ಸರ್, ಹೇಳಿ, ಇವತ್ತಿನ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಇವತ್ತು ನಾವು ವಿದ್ಯಾರಣ್ಯಪುರಂ ಪ್ರದೇಶದಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಕಾರಣ ಏನು ಅಂತಂದರೆ, ವಿದ್ಯಾರಣ್ಯಪುರಂ ಪ್ರದೇಶದಲ್ಲಿ ಕಳೆದ 2 ತಿಂಗಳಿಂದ ಸುಮಾರು 4 ಪ್ರಕರಣಗಳು ಸರವನ್ನು ಕಿತ್ತುಕೊಳ್ಳುವ, ಚಿನ್ನದ ಸರವನ್ನು ಕಿತ್ತುಕೊಳ್ಳುವಂತಹ ಒಂದು ಪ್ರಕರಣಗಳು ನಡೆದಿದೆ. ಈ ನಿಟ್ಟಿನಲ್ಲಿ ಜನರು ಈಚೆ ಕಡೆಗೆ ಬರುವಾಗ ಸರವನ್ನು ಕಾಣದೇ ರೀತಿಯಲ್ಲಿ ಹಾಕೋಬೇಕು. ಮೇಲೆ ಒಂದು ಶಾಲನ್ನು ಹೊತ್ಕೊಳ್ಳುವಂಥದ್ದು ಅಥವಾ ಸೆರಗನ್ನು ಹಾಕ್ಕೊಳ್ಳುವಂಥದ್ದು, ಹೆಣ್ಣುಮಕ್ಕಳುಗಳು ವೇಲನ್ನು ಹೊತ್ಕೊಳ್ಳುವಂಥದ್ದು, ಈ ರೀತಿ ಒಂದು ನಾವು ಜಾಗೃತರಾಗಬೇಕು. ಆಗ ಅವರೇನು ಮಾಡೋಕ್ಕಾಗೋದಿಲ್ಲ, ಪ್ರಯತ್ನಗಳು ವಿಫಲ ಆಗುತ್ತೆ ಅನ್ನುವಂಥದ್ದಕ್ಕೋಸ್ಕರ ಇವತ್ತು ಜಾಗೃತಿ ಕಾರ್ಯಕ್ರಮನ ಮಾಡ್ತಿದ್ವಿ. ಈ ಸರಗಳ್ಳರು ವಯೋವೃದ್ಧರನ್ನೇ ಗುರಿ ಮಾಡ್ತಾ ಇದ್ದಾರೆ. ವಯಸ್ಸಾದವರು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಅವ್ರನ್ನ ನೋಡಿಕೊಂಡು ಸರವನ್ನು ಕೀಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಪೊಲೀಸ್ನವರು ಸಹ ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಆದರೂ ಸಹ ಇನ್ನೂ ಹೆಚ್ಚಿನ ಗಸ್ತಾಗಬೇಕು, ಪೊಲೀಸು ಇದು ಇನ್ನೂ ಜಾಸ್ತಿ ಆಗಬೇಕು, ಸ್ಟಾಫ್ ಕಮ್ಮಿ ಇದ್ದಾರೆ ಅನ್ನುವಂಥದ್ದೆಲ್ಲ ನನಗೆ ಎದ್ದು ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ಜನರು ನಾವು ಜಾಗೃತಿಯಿಂದ ಇದ್ದರೆ ಇದು ಇಂಥ ಪ್ರಕರಣಗಳಾಗೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ನಮ್ಮ ಜೊತೆಗೆ ನಮ್ಮ ಅಕ್ಕಪಕ್ಕದ ಮನೆಯವರಿಗೆ, ಬೇರೆಯವ್ರಿಗೆ ಎಲ್ಲರಿಗೂ ಸಹ ಇದನ್ನು ತಿಳಿಸ್ಬೇಕು ಅನ್ನುವಂಥದ್ದನ್ನು ಇವತ್ತು ನಾವು ಜನಗಳ ಮನೆ ಮನೆಗೆ ಹೋಗಿ ಮಾಡ್ತಾಯಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಬೀದಿ ನಾಟಕಗಳ ಮುಖಾಂತರ ಮತ್ತು ಅಣುಕು ಪ್ರದರ್ಶನಗಳ ಮುಖಾಂತರ ಸುಮಾರು ನಮ್ಮ ಎಲ್ಲ ಪ್ರದೇಶಗಳಲ್ಲಿ 50,000 ಕರಪತ್ರಗಳನ್ನು ಮಾಡಿ ಹಂಚಬೇಕು ಅನ್ನುವಂಥದ್ದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ನಮ್ಮ ಮಾಜಿ ನಗರ ಪಾಲಿಕ ಸದಸ್ಯರಾದ ವಿದ್ಯಾರಸವರು, ಮಂಜುಳಾ ಅವರು, ಇವರು ಎಲ್ಲರೂ ನಮ್ಮೆಲ್ಲ ಲೀಡ್ರುಗಳು ಎಲ್ಲರೂ ಸಹ ನಾವೆಲ್ಲ ಒಟ್ಟಿಗೆ ಸೇರಿ ಇದು ಕೆಲಸವನ್ನು ಮಾಡ್ತಾಯಿದ್ದೀವಿ.
ಜನರು ಯಾವ ರೀತಿ ಸ್ಪಂದನೆ?
ಜನರು ಭಾಳ ಖುಷಿ ಪಡ್ತಾ ಇದ್ದಾರೆ. ಮತ್ತು ಹೌದು, ಇದು ಅವಶ್ಯಕತೆ ಇತ್ತು, ನಾವು ಸಹ ಜಾಗೃತರಾಗಬೇಕು ಅನ್ನುವಂಥ ಮಾತುಗಳು ಅವರಿಂದ ಬರ್ತಾ ಇದೆ.
Thank you.